ಹೃದಯದ ಒಡತಿ ಅಧ್ಯಾಯ 19. ನಿಶು ಹಾಸ್ಟೆಲ್ನಲ್ಲಿದ್ದುಕೊಂಡೇ ತನ್ನ ವಿದ್ಯಾಭ್ಯಾಸ ಮುಂದುವರೆಸುತ್ತಿದ್ದಳು. ಹಬ್ಬಕ್ಕೆ ಜಾತ್ರೆಗೆ ಆಗೊಮ್ಮೆ ಈಗೊಮ್ಮೆ ಊರಿನತ್ತ ಪ್ರಯಾಣ ಬೆಳೆಸುತ್ತಿದ್ದಳು. ಆದರೆ ಇತ್ತೀಚೆಗೆ ಊರಿಗೆ ಬರುವೆ ಎಂದಾಗೆಲ್ಲ ಆನಂದ್ ಅವರು ಅವಳು ಬರದಂತೆ ತಡೆಯುತ್ತಿದ್ದರು. ನಾವೇ ನಿನ್ನನ್ನು ನೋಡಲು ಬರುತ್ತೇವೆ, ನೀನು ಬರುವುದು ಬೇಡ, ಊರಿನಲ್ಲಿ ಹೆಚ್ಚು ಮಳೆಯಾಗುತ್ತಿದೆ, ಗುಡ್ಡ ಕುಸಿದಿದೆ, ರಸ್ತೆ ದುರಸ್ತಿಯಲ್ಲಿದೆ ಹೀಗೆ ನಾನಾ ಕಾರಣ ನೀಡಿ ಅವಳು ಬರದಂತೆ ತಡೆಯುತ್ತಿದ್ದರು. ಅವಳು ಬೆಂಗಳೂರಿಗೆ ಬಂದರೂ ಸಹ ಏನೋ ಒಂದು ರೀತಿಯ ಭಯದಲ್ಲಿಯೇ ಇರುವಂತೆ ತೋರುತ್ತಿದ್ದರು. ಯಾವಾಗಲೂ. ಸುತ್ತ ಗಮನಿಸುವುದು, ಅವಸರವಾಗಿ ಅವಳು ಕೇಳಿದ್ದು ಕೊಡಿಸಿ ಅವಳ ಮುಖವನ್ನು ಕೊನೆ ಬಾರಿ ಎಂಬಂತೆ ಕಣ್ತುಂಬಿಕೊಂಡು ಹೊರಟು ಹೋಗುತ್ತಿದ್ದರು. ಅವಳಿಗಂತೂ ಎಲ್ಲವೂ ಅಯೋಮಯ. ಪಪ್ಪ ಮೊದಲಿನಂತಿಲ್ಲ, ಯಾವುದೋ ಸಮಸ್ಯೆಯಲ್ಲಿ ಸಿಲುಕಿರುವಂತಿದೆ. ನನ್ನೊಂದಿಗೆ ಹೇಳಿಕೊಳ್ಳಲು ಹಿಂದೆ ಸರಿಯುತ್ತಿದ್ದಾರೆ. ಅಮ್ಮನನ್ನು ನೋಡಿ 6 ತಿಂಗಳೇ ಆಯಿತು. ಇಲ್ಲ, ಈ ಬಾರಿ ಪಪ್ಪನಿಗೆ ತಿಳಿಸದೇ ಊರಿಗೆ ಹೋಗಬೇಕು. ಎಸ್ವಿಪಿಯಲ್ಲಿ ಗಣಿತ ವಿಭಾಗದಲ್ಲಿ ಇಂಟರ್ವ್ಯೂ ಇದೆ. ಅದನ್ನು ಮುಗಿಸಿಕೊಂಡು ಶುಭ ಸುದ್ದಿಯೊಂದಿಗೆ ಊರಿಗೆ ಹೋಗುವೆ ಎಂದುಕೊಂಡು. ನಿರಾಳಳಾಗುತ್ತಾಳೆ. 6 ತಿಂಗಳ ಹಿಂದೆ ನರಸಿಂಹ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯಲು ಶಾಲೆ ಇರುವ ಜಾಗ ತನ್ನ ಹೆಸರಿನಲ್ಲಿರುವಂತೆ ನಕಲಿ ಕಾಗದ ಪತ್ರಗಳನ್ನು ಸಿದ್ಧಪಡಿಸಿಕೊಂಡು ಸರ್ಕಾರದಿಂದ ಲೈಸೆನ್ಸ್ ಕೂಡ ಪಡೆದುಕೊಂಡು ಶಾಲೆಯನ್ನು ಸ್ಥಳಾಂತರಿಸುವ ಉದ್ದೇಶದಿಂದ ತಾವರೆಕೆರೆಗೆ ಬರುತ್ತಾನೆ. ಅಲ್ಲಿರುವ ಜನರಿಗೆಲ್ಲ ತಿಳಿದಿದೆ ಆ ಊರಿನ ಪೂರ್ವಜರೊಬ್ಬರು ಶಾಲೆಗಾಗಿ ದಾನವಾಗಿ ನೀಡಿದ ಜಾಗವೆಂದು. ಆದರೆ ನರಸಿಂಹನ ಬಗ್ಗೆ ತಿಳಿದು ಎದುರು ಹಾಕಿಕೊಳ್ಳುವುದುಂಟೇ? ನರಸಿಂಹ ಊರಿನವರ ಸಮ್ಮುಖದಲ್ಲಿ ಗಟ್ಟಿಯಾಗಿ ನೋಡ್ರಲಾ ಈ ಸಾಲೆ ಇರೋ ಜಾಗ ನನ್ನ ಹೆಸರಿನಲ್ಲಿದೆ ಅಂತ ಸರ್ಕಾರವೇ ಒಪ್ಕೊಂಡೈತಿ. ಹಾಗಾಗಿ ಯಾವೆ ದೊಣ್ಣೆನಾಯ್ಕನ ಅಪ್ಪಣೆಯೂ ಕೇಳೋಕಿಲ್ಲ. ಯಾವನೂ ತಕರಾರು ಮಾಡ್ದೆ ಸುಮ್ನೆ ಇದ್ರೆ ನಿಮ್ಮ ಪ್ರಾಣಕ್ಕೆ ಒಳ್ಳೇದು. ಅದೂ ಅಲ್ದೆ ಈ ಬಾರು, ಹೋಟೆಲ್ಲು ಎಲ್ಲದಕ್ಕೂ ನೂರಾರು ಕೆಲಸಗಾರರು ಬೇಕು. ನಿಮ್ಮ ಊರಿನವರಿಗೆ ಕೆಲ್ಸಾನೂ ಸಿಕ್ಕುತ್ತೆ. ಹೊಡುದ್ರಲ್ಲ ಜಾಕ್ಪಾಟ್. ಇಂಥ ಅವಕಾಶ ಯಾವ್ನನ್ ಮಗ ಕೊಡ್ತಾ ಇದ್ದಾನು? ಸಾಲೆ ಅಂತೆ ಸಾಲೆ. ನಿಮ್ಮ ಮಕ್ಕಳೆಲ್ಲ ಓದಿ ಏನು ಕಲೆಕ್ಟರಾದವೆ? ಸುಮ್ಕೆ ನಾನೇಳಿದಂಗೆ ಕೇಳಿ. ಯಾವನಾರು ಬಾಲ ಬಿಚ್ಚುದ್ರೆ ಅದುನ್ನ ಹೆಂಗೆ ಕತ್ತರಿಸಬೇಕು ಅಂತ ನಂಗೆ ಸಂದಾಗೆ ಗೊತ್ತದೆ. ಯಾರೊಬ್ಬರೂ ತಿರುಗಿ ಮಾತನಾಡುವ ಧೈರ್ಯ ಮಾಡಲಿಲ್ಲ. ಅವನು ಇರುವವನೇ ಒಬ್ಬ, ಇವರು ಇಡೀ ಹಳ್ಳಿ ಜನ. ಆದರೂ ಅಸಹಾಯಕರಂತೆ ಮೌನವಾಗಿರುವುದನ್ನು ಕಂಡು ಆನಂದ್ ಅವರಿಗೆ ಬೇಸರವೆನಿಸಿತು. ಮುಂದೆ ಬಂದವರು ಗೌಡ್ರೇ, ನೀವು ಏನು ಓದಿದ್ದೀರಿ ಅಂತ ತಿಳಿಯಬಹುದೇ? ಊರಿನವರೆಲ್ಲ ಪಿಸುನುಡಿಯಲ್ಲಿ ಮೇಷ್ಟ್ರೇ ಸುಮ್ಕಿರಿ ಅವ ರಾಕ್ಷಸ ಅದಾನ ಎಂದೆಲ್ಲ ಶುರು ಮಾಡಿದರು. ಯಾವನ್ಲಾ ನೀನು ಈ ಊರಿಗೆ ಹೊಸ ಮುಖ, ನನ್ನೆದುರಿಗೆ ನಿಂತು ಮಾತಾಡೋನು, ಬಪ್ಪರೆ ಮಗನೇ ಒಪ್ಪಿದೆ ಈ ಊರಲ್ಲೂ ಗಂಡಸು ಅಂತ ಇದಾನಂತ ಎಂದವ ಬಾಯಿಯಲ್ಲಿ ತುಂಬಿಕೊಂಡಿದ್ದ ಪಾನ್ ಪರಾಗ್ ತುಪಕ್ಕನೆ ಉಗಿದಿದ್ದ.
ಆನಂದ್ ಅದೇ ಧೈರ್ಯದಿಂದ ನಾನು ಈ ಊರಿನ ಶಾಲೆಯ ಕನ್ನಡ ಮೇಷ್ಟ್ರು. ಹೊಸ ಮುಖ ಏನಲ್ಲ, ಬಂದು ತುಂಬ ವರ್ಷಗಳೇ ಆಯಿತು. ಅಂದ್ಹಾಗೆ ನೀವು ಏನು ಓದಿದ್ದೀರಾ ಅಂತ ಹೇಳಲೇ ಇಲ್ಲ. ಓ ಮೇಷ್ಟ್ರೇ ಬುಡು, ನಮ್ ಬಾರಿನ ಲೆಕ್ಕ ಬರಿಯೋಕೆ ಉಪಯೋಗಕ್ಕೆ ಬರ್ತೀಯ. ಅದೇನ್ಲಾ ಅವಾಗಿಂದ ಏಟು ಓದಿಯಾ ಅಂತ ಕೇಳ್ತಾನೇ ಇದೀಯೆ? ನೀನು ಓದಿ ಏನು ಕಿಸ್ತಿಯೇ? ಇವಾಗ ಕಂಡಲ್ಲ ಕೆಲಸ ಕಳ್ಕಂಡಿದ್ದ. ನಾನು ನೋಡು ನನ್ನ ಎಕ್ಕಡ ಸಹ ಸಾಲೆ ಮೆಟ್ಟಿಲು ತುಳಿದಿಲ್ಲ ಅಂತೀನಿ, ಅಂಥದ್ರಾಗ ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡ್ತೀನಿ. ಆನಂದ್ ನಿಮ್ಮ ಸಂಸ್ಕಾರವೇ ಹೇಳಿತು ನೀವು ಏನೂ ಓದಿಲ್ಲ ಅಂತ. ಆದರೂ ನಿಮ್ಮ ಬಾಯಿಯಿಂದ ಕೇಳುವ ಅನ್ಕೊಂಡೆ ಅಷ್ಟೆ. ನೀವು ಶಾಲೆಗೆ ಹೋಗಿದ್ರೆ ಇವತ್ತು ಶಾಲೆ ಬಗ್ಗೆ, ಇನ್ನು ಬೆಟ್ಟದಷ್ಟು ಕನಸು ಕಟ್ಟಿ ಕಲಿಯುತ್ತಿರುವ ಮಕ್ಕಳ ಬಗ್ಗೆ ಇಷ್ಟು ಕೇವಲವಾಗಿ ಮಾತನಾಡುತ್ತಿರಲಿಲ್ಲ. ಒಂದು ಹಳ್ಳಿಗೆ ಶಾಲೆ ತರೋದಕ್ಕೆ ಸಂಸ್ಕಾರವಂತ ಹಿರಿಯ ನಾಗರಿಕರು ಎಷ್ಟೆಲ್ಲ ಕಷ್ಟಪಟ್ಟಿರುತ್ತಾರೆ ತಿಳಿದಿದೆಯಾ ನಿಮ್ಗೆ? ಸರ್ಕಾರದಿಂದ ಒಪ್ಪಿಗೆ ಸಿಗುವುದರೊಳಗೆ ಅವರ ಕಾಲಿನ ಚಪ್ಪಲಿಯಷ್ಟೇ ಅಲ್ಲ, ದೇಹದ ರಕ್ತವೂ ಕುಂದಿರುತ್ತದೆ. ಅಷ್ಟೆಲ್ಲ ಹೋರಾಡಿ ಮಕ್ಕಳು ಓದಿ ವಿದ್ಯಾವಂತರಾಗಲಿ, ಹಳ್ಳಿಯ ಪ್ರತಿಭೆ ಹೊರ ಜಗತ್ತಿನಲ್ಲಿಯೂ ರಾರಾಜಿಸಲಿ ಎಂಬ ಆಶಯದಿಂದ ಸ್ಕೂಲು ತಂದ್ರೆ ನಿಮ್ಮಂಥ ಅವಿದ್ಯಾವಂತರಿಗೆ ಬಾರ್ ತೆರೆಯಲು ಅದೇ ಜಾಗದ ಮೇಲೆ ಕಣ್ಣು ಬೀಳಬೇಕೇ? ರಾಜನ ಆಡಳಿತ ಎಂದೋ ಹೋಗಿ ಪ್ರಜಾಪ್ರಭುತ್ವದ ಕಾಲ ಬಂದರೂ ನೀವಿನ್ನೂ ಅಸಹಾಯಕರ ಮೇಲೆ ದಬ್ಬಾಳಿಕೆ ಮಾಡುವ ಕ್ರೂರಿ ನಿಕೃಷ್ಟ ರಾಜನಂತೆ ಕಾಣುತ್ತಿರುವಿರಿ. ಜಾಗದ ಪತ್ರವನ್ನು ನಕಲು ಮಾಡಿದ ತಕ್ಷಣ ಆ ಜಾಗ ನಿಮ್ಮ ಸ್ವತ್ತಾಗುವುದಿಲ್ಲ. ನಾನು ಈ ಊರಿನ ಜನಗಳಿಗೆ ಮಾತು ಕೊಟ್ಟಿದ್ದೇನೆ, ಅವರ ಮಕ್ಕಳಿಗೆ ಪ್ರಪಂಚ ಜ್ಞಾನ ತಿಳಿಯುವಷ್ಟು ವಿದ್ಯಾವಂತರನ್ನಾಗಿ ಮಾಡುತ್ತೇನೆ ಅಂತ. ಮಾತು ಉಳಿಸಿಕೊಳ್ಳುವ ಸಲುವಾಗಿ ನಾನೂ ಹೋರಾಡುವೆ. ಸಾಧ್ಯವಾದರೆ ನನ್ನ ಕೆಲವೊಂದು ಮಾತು ನಿಮಗೆ ಅರ್ಥವಾಗಿದ್ದಲ್ಲಿ ದಯವಿಟ್ಟು ಮತ್ತೆ ಶಾಲೆಯ ವಿಷಯಕ್ಕೆ ಬಾರದಿರಿ ಎಂದವರು ಅಲ್ಲಿ ನಿಲ್ಲದೆ ಸಭೆಯಿಂದ ಹೊರಟು ಹೋಗಿದ್ದರು. ನರಸಿಂಹನ ಇಷ್ಟು ವರ್ಷದ ಜೀವಮಾನದಲ್ಲಿ ಅವನ ಎದುರಿಗೆ ನಿಂತು ಗಟ್ಟಿಯಾಗಿ ಮಾತನಾಡಿದವರು ಯಾರೊಬ್ಬರೂ ಇರಲಿಲ್ಲ. ಕೋಪದಿಂದ ಬುಸುಗುಟ್ಟುತ್ತಾ ಎದ್ದು ನಿಂತವ ಕೇವಲ ಸಾಮಾನ್ಯ ಮೇಷ್ಟ್ರು ನೀನು, ನಿನ್ನಿಂದ ಏನ್ ಮಾಡೋಕೆ ಸಾಧ್ಯ? ಮಕ್ಕಳಿಗೆ ಪಾಠ ಮಾಡಿದಂತೆ ನನ್ನೆದುರಿಗೆ ಈಟುದ್ದ ಭಾಷಣ ಬಿಗಿಯೋಕೆ ಬರ್ತಾನೆ. ಈ ಬಾರ್ ಒಂದು ಆಗ್ಲಿ, ಆಮೇಲೆ ನಿನ್ನ ವಿಚಾರಿಸಿಕೊಳ್ತೀನಿ. ಲೋ ಕೆಂಚ, ನಾಳೆನೇಯ ಸಾಲೆ ಕಟ್ಟಡ ಕೆಡವಿ ಬಾರ್ ಮಾಡಲು ಗುದ್ದಲಿ ಪೂಜೆಗೆ ಏರ್ಪಾಟು ಮಾಡು, ಯಾವನು ಅಡ್ಡ ಬರ್ತಾನೆ ನಾನೂ ನೋಡ್ತೀನಿ ಎಂದವ ತನ್ನ ಪಂಚೆಯನ್ನು ಮೇಲೆತ್ತಿ ಕಟ್ಟಿ ತನ್ನೂರಿನತ್ತ ಹೊರಡುತ್ತಾನೆ. ಸಂಜೆ ಹಳ್ಳಿಯ ಜನರೆಲ್ಲ ಬಂದು ಆನಂದ್ ಮೇಷ್ಟ್ರಿಗೆ ಬುದ್ಧಿ ಹೇಳುವವರೇ. ನಮ್ಮ ಮಕ್ಕಳು ವಿದ್ಯೆ ಕಲಿಯುವುದು ಅವರ ಹಣೆಬರಹದಲ್ಲಿ ಇಲ್ಲ ಅಂತ ಕಾಣುತೈತಿ. ದಯವಿಟ್ಟು ನೀವು ಅವನ ವಿಷಯಕ್ಕೆ ಹೋಗ್ಬೇಡಿ ಎಂಬುದಾಗಿ ಸುಮಾರು ಹೊತ್ತು ಕೂತು ಹೇಳಿದವರು ತಮ್ಮ ತಮ್ಮ ಮನೆಗೆ ಹೋಗುತ್ತಾರೆ. ಆದರೆ ಆನಂದ್ ಮೇಷ್ಟ್ರು ತಮ್ಮ ನಿರ್ಧಾರದಲ್ಲಿ ಅಷ್ಟೇ ದೃಢವಾಗಿದ್ದರು. ಎಲ್ಲಿಯವರೆಗೂ ಅನ್ಯಾಯದ ವಿರುದ್ಧ ತಿರುಗಿ ಬೀಳುವುದಿಲ್ಲವೋ ಅಲ್ಲಿಯವರೆಗೂ ಇಂಥ ಜನ ತಮ್ಮ ದಬ್ಬಾಳಿಕೆಯನ್ನು ನಿಲ್ಲಿಸೋದಿಲ್ಲ. ಆ ರಾತ್ರಿ ಪೂರಾ ನಿದ್ದೆ ಮಾಡದವರು ಬೆಳಿಗ್ಗೆಯೇ ಎದ್ದು ತಯಾರಾಗಿ ಪೇಟೆಯಲ್ಲಿರುವ ಕೋರ್ಟ್ನತ್ತ ಹೆಜ್ಜೆ ಬೆಳೆಸಿದರು. ಕೋರ್ಟಿನ ಮೂಲಕ ಸ್ಟೇ ಆರ್ಡರ್ ತರಿಸಿ ಪೊಲೀಸರೊಂದಿಗೆ ತಾವರೆಕೆರೆಗೆ ಬಂದರು. ಅಷ್ಟರಲ್ಲಿ ನರಸಿಂಹ ಮತ್ತು ಅವನ ಕಡೆಯವರು ಜೆಸಿಬಿಯೊಂದಿಗೆ ಹಾಜರಿದ್ದವರನ್ನು ಪೊಲೀಸ್ ತಡೆದು ನಿಲ್ಲಿಸಿ ವಿಷಯವನ್ನು ಸಂಪೂರ್ಣವಾಗಿ ಅರುಹಿದರು.
ಅಲ್ಲಿಗೆ ಎಲ್ಲವೂ ಹಾಗೆ ನಿಂತಿತ್ತು. ನರಸಿಂಹ ಒಳಗೊಳಗೆ ಸಿಡಿಯುತ್ತ ದಾಪುಗಾಲಾಕುತ್ತ ತನ್ನೂರಿಗೆ ಹೋದನು. ಮನೆಗೆ ಬಂದ ಆನಂದ್ರನ್ನು ವಾಣಿ ತರಾಟೆಗೆ ತೆಗೆದುಕೊಂಡಿದ್ದರು. ಯಾಕ್ರೀ ನಿಮಗೆ ಊರಿನ ಉಸಾಬರಿ, ರಾತ್ರಿ ಹಳ್ಳಿ ಜನ ಬಂದು ಅಷ್ಟು ತಿಳಿ ಹೇಳಿದರೂ ಮತ್ತೆ ಅದೇ ಕೆಲಸ ಮಾಡಿದ್ದೀರಲ್ಲ, ನಿಮ್ಮ ಬುದ್ಧಿಗೆ ಏನಾದ್ರೂ ಮಂಕು ಬಡಿದಿದೆಯಾ? ಆ ನರಸಿಂಹನ ಕಡೆಯ ರೌಡಿಗಳನ್ನ ನೋಡಿದೀರಾ ನೀವು? ನಮಗಿರೋದು ಒಬ್ಬಳೇ ಮಗಳು, ಅವಳಿಗೇನಾದ್ರೂ ಅಪಾಯ ಮಾಡಿದರೆ ಯೋಚಿಸಿದ್ದೀರಾ ನೀವು ಎಂದವರು ಕಣ್ಣೀರಾದರು. ಮಗಳ ವಿಷಯ ಬರುತ್ತಲೇ ಆನಂದ್ ಕೊಂಚ ಭಯಬಿದ್ದರು. ಅವರ ಪ್ರಾಣವೇ ಅವಳಾಗಿರುವಾಗ ಭಯ ಎಂಬುದು ಸಹಜವಲ್ಲವೇ? ಇಲ್ಲ, ನನ್ನ ಮಗಳು ಈ ದುಷ್ಟರ ಕಣ್ಣಿಗೆ ಬೀಳಬಾರದು. ಅವಳು ಈ ಊರಿನಿಂದ ಆದಷ್ಟು ದೂರವೇ ಉಳಿಯಬೇಕು. ಯಾವುದೇ ಕಾರಣಕ್ಕೂ ಅವಳು ಇಲ್ಲಿಗೆ ಬರದಂತೆ ತಡೆಯಬೇಕು. ಅವರ ಯೋಚನಾ ಲಹರಿ ಸಾಗುತ್ತಲೇ ಇರುವಾಗ ನರಸಿಂಹ ಮತ್ತು ಅವನ ಕಡೆಯವರು ಮನೆಗೆ ಬಂದವರೇ ಏಕಾಏಕಿ ಸಿಕ್ಕ ಸಿಕ್ಕ ವಸ್ತುಗಳನ್ನೆಲ್ಲ ಬೀದಿಗೆ ಎಸೆಯಲು ಶುರು ಮಾಡಿದರು. 10 ನಿಮಿಷದಲ್ಲಿ ಸಂಪೂರ್ಣ ಮನೆ ಅಲ್ಲೋಲ ಕಲ್ಲೋಲವಾಗಿತ್ತು. ವಾಣಿ ಅವರನ್ನ ಬೇಡಿಕೊಳ್ಳುತ್ತಿದ್ದರೆ ಆನಂದ್ ಕುರ್ಚಿ ಮೇಲೆ ಸುಮ್ಮನೆ ತಟಸ್ಥವಾಗಿ ಕೂತುಬಿಟ್ಟಿದ್ದರು. ನರಸಿಂಹ ಅವರ ಬಳಿ ಬಂದವನೇ ಇದು ಚಿಕ್ಕ ಸ್ಯಾಂಪಲ್ ಅಷ್ಟೇಯ, ಇದಕ್ಕೂ ನೀವು ಬಗ್ಗದ ಹೊರತು ಮುಂದೆ ಹೋಗೋದು ನಿಮ್ಮ ಪ್ರಾಣ. ಬರೀ ಬಾಯಿ ಮಾತಿನಲ್ಲಿ ಹೇಳೋನಲ್ಲ ನಾನು ಮಾಡಿ ತೋರಿಸೋನೆ. ಬದುಕಬೇಕು ಅನ್ನೋ ಆಸೆ ಇದ್ರೆ ಸಾಲೆ ವಿಷಯವ ತಲೆಯಿಂದ ತೆಗೆದು ಹಾಕಿ ಇಲ್ಲ ಸಾಲೆನೇ ಮುಖ್ಯ ಅನ್ನೋದಾದ್ರೆ ನಿಮ್ಮ ತಲೆ ಹೇಗೆ ತೆಗೆಯೋದು ನಂಗೆ ಗೊತ್ತದೆ. ನಾನಿನ್ನು ಬರ್ಲಾ ಮೇಷ್ಟ್ರೇ ಎಂದವ ರಕ್ಕಸ ನಗು ನಗುತ್ತ ಹೊರಟು ಹೋಗಿದ್ದ. ಆನಂದ್ ವಾಣಿಯವರಿಗೆ ಸಹಾಯ ಮಾಡುತ್ತಾ ಒಂದೊಂದೇ ವಸ್ತುವನ್ನು ಆಯ್ದುಕೊಳ್ಳುವಾಗ ಅಕ್ಕಪಕ್ಕದ ಮನೆಯವರು ಬಂದು ಸಹಾಯ ಮಾಡುತ್ತಾರೆ. ಎಲ್ಲವನ್ನು ಜೋಡಿಸುವಷ್ಟರಲ್ಲಿ ರಾತ್ರಿ 9 ಗಂಟೆ. ಅಡುಗೆ ಮಾಡದೆ ವಾಣಿ ಒಂದು ಮೂಲೆಯಲ್ಲಿ ಮುದುಡಿ ಕೂತಿದ್ದರೆ. ಆನಂದ್ ಜಾಗದ ಪತ್ರಗಳನ್ನು ರೆಡಿ ಮಾಡಿಕೊಳ್ಳುತ್ತಿದ್ದರು. ಮುಖ್ಯವಾದ ಪತ್ರಗಳು ನಿಶುಳಿಗೆ ನೀಡಿರುವ ಫೋಟೋ ಹಿಂಭಾಗದಲ್ಲಿ ಇದ್ದುದರಿಂದ ಅವಳನ್ನು ಭೇಟಿ ಮಾಡುವುದು ಅನಿವಾರ್ಯವಾಗಿತ್ತು. ಮನೆಯ ಬಾಗಿಲು ಬಡಿದ ಶಬ್ದಕ್ಕೆ ಮತ್ತೆ ನರಸಿಂಹನೇ ಬಂದನೆಂದು ವಾಣಿ ಬೆಚ್ಚಿದರೆ ಆನಂದ್ ಪತ್ರಗಳನ್ನು ಹುಷಾರಾಗಿ ಬಚ್ಚಿಡುವುದರಲ್ಲಿ ನಿರತರಾದರು. ವಾಣಿ ಬಾಗಿಲು ತೆಗೆಯಲು ಧೈರ್ಯವಿಲ್ಲದೆ ನಿಂತಿದ್ದರೆ ಆನಂದ್ ಮುಂದೆ ಹೋಗಿ ಬಾಗಿಲು ತೆರೆಯುತ್ತಾರೆ. ಸರ್ಪ್ರೈಸ್ ಎಂದು ಕಿರುಚಿದ ನಿಶು, ಪಪ್ಪಾ ಬಾಗಿಲು ತೆಗೆಯೋಕೆ ಯಾಕೆ ತಡ ಮಾಡ್ದೆ? ಏನು ಅಮ್ಮ ಜೊತೆ ರೊಮ್ಯಾನ್ಸ್ ಮಾಡ್ತಿದ್ಯಾ? ರಾಂಗ್ ಟೈಮಲ್ಲಿ ಎಂಟ್ರಿ ಕೊಟ್ನಾ? ಆನಂದ್ ಸುತ್ತಮುತ್ತ ಕಣ್ಣಾಡಿಸಿದವರು ತಮ್ಮ ಮನೆಯತ್ತ ಯಾರಾದರೂ ಗಮನಿಸುತ್ತಿದ್ದಾರಾ ಎಂಬುದನ್ನು ಖಚಿತಪಡಿಸಿಕೊಂಡು ಅವಳ ಕೈ ಹಿಡಿದು ಒಳಕ್ಕೆ ಕರೆದುಕೊಂಡು ಬಾಗಿಲು ಭದ್ರಪಡಿಸುತ್ತಾರೆ. ಯಾಕೆ ಪಪ್ಪಾ ಇಷ್ಟೊಂದು ಗಾಬರಿಯಾಗಿದ್ದೀಯಾ? ಅಮ್ಮ ನೀನ್ಯಾಕೆ ಮಂಕಾಗಿದ್ದೀಯಾ? ಏನಾದ್ರೂ ನಿಮ್ಮಿಬ್ಬರ ಮಧ್ಯೆ ಜಗಳ ಮಾಡ್ಕೊಂಡ್ರಾ? ಪಾಪು ಸ್ವಲ್ಪ ಸುಮ್ನೆ ಇರಮ್ಮ, ಆ ಥರ ಏನೂ ಇಲ್ಲ. ನೀನ್ಯಾಕೆ ಈ ತಡರಾತ್ರೀಲಿ ಮನೆಗೆ ಬಂದಿರೋದು? ಕಾಲ್ ಮಾಡಿದ್ರೆ ನಾನೇ ಬರ್ತಿದ್ನಲ್ಲ.
ಹೌದು, 6 ತಿಂಗಳಿಂದ ನೀವೇ ಬಂದಿದ್ದೀರಿ. ನಂಗೆ ಅಮ್ಮನ್ನ ನೋಡ್ಬೇಕು ಅನ್ನಿಸ್ತಿತ್ತು, ಅದಕ್ಕೆ ಬಂದೆ. ಆನಂದ್ ಹೆಚ್ಚೇನೂ ಮಾತನಾಡದೆ ವಾಣಿಗೆ ಅಡುಗೆ ಮಾಡುವಂತೆ ಹೇಳಿ ನಿಶುಳೊಂದಿಗೆ ಮಾತನಾಡಲು ಕರೆದುಕೊಂಡು ಹೋಗುತ್ತಾರೆ. ಪಪ್ಪಾ, ನಂಗೆ ತುಂಬಾನೇ ಬೇಜಾರಾಗ್ತಿದೆ. ಜೀವನದಲ್ಲಿ ಮೊದಲ ಬಾರಿಯ ಸೋಲು ಒಪ್ಪಿಕೊಳ್ಳಲು ಮನಸ್ಸು ಹಿಂದೇಟಾಕುತ್ತಿದೆ. ನನ್ನಿಂದ ನನ್ನ ಗುರಿಯನ್ನ ತಲುಪಲು ಆಗೋದಿಲ್ಲ ಎಂಬ ಅಂಜಿಕೆ ಕಾಡುತ್ತಿದೆ. ಅಂಥದ್ದು ಏನಾಯ್ತು ಪಾಪು? ನನ್ನ ಮಗಳು ಯಾವುದಕ್ಕೂ ಹೆದರದೆ ಸೋಲಿಗೆ ಸೆಡ್ಡು ಹೊಡೆಯುವ ಗಟ್ಟಿಗಿತ್ತಿ. ಹಾಗಿರುವಾಗ ಇಷ್ಟೊಂದು ಬೇಸರ ಪಟ್ಟುಕೊಳ್ಳುವ ವಿಷಯವೇನದು? ನೀವು ಹೇಳಿದಂತೆ ಆ ಕಾಲೇಜಿನಲ್ಲಿ ಇಂಟರ್ವ್ಯೂ ಅಲ್ಲಿ ಫೇಲ್ ಆಗ್ಬಿಟ್ಟೆ ಪಪ್ಪಾ. ತುಂಬ ನಂಬಿಕೆ ಇಟ್ಟಿದ್ದೆ ನನ್ನಿಂದ ಸಾಧ್ಯ ಆಗೇ ಆಗುತ್ತೆ ಅಂತ. ಆದರೆ ಅದೇನಾಯ್ತೋ ಮೈಂಡ್ ಫುಲ್ ಬ್ಲ್ಯಾಂಕ್ ಪಪ್ಪಾ. ಮತ್ತೆ ನೆಕ್ಸ್ಟ್ ಮಂತ್ ಇದೆ. ಆದರೆ ನನ್ನಿಂದ ಆಗ್ತಿಲ್ಲ ಪಪ್ಪಾ. ಸೋಲ್ತೀನಿ ಅನ್ನೋ ಭಯ ಕಾಡ್ತಿದೆ. ನಿಮ್ಮ ಆಸೆ, ನನ್ನ ಗುರಿ ಎಲ್ಲವೂ ಒಂದೇ ಆಗಿರುವಾಗ ನನ್ನಿಂದ ಪಡೆದುಕೊಳ್ಳೋಕೆ ಆಗ್ಲಿಲ್ಲ ಅಂತ ಅಳು ಬರ್ತಿದೆ ಎಂದವಳು ತನ್ನ ಪಪ್ಪನ ಹೆಗಲಿಗೆ ಒರಗಿ ಕಣ್ಣೀರಾಕುತ್ತಾಳೆ. ಆನಂದ್ ಹೆಗಲು ಮತ್ತು ಭರವಸೆಯ ಮಾತುಗಳೇ ಅವಳ ಜೀವನದ ಶಕ್ತಿ. ಹುಚ್ಚುಡುಗಿ, ಇಷ್ಟಕ್ಕೆ ಹೆದರೋದಾ? ನನ್ನ ಮಗಳ ಬಗ್ಗೆ ನನಗೆ ಹೆಮ್ಮೆ ಇದೆ. ಅವಳೆಂದಿಗೂ ನನಗೆ ನಿರಾಸೆ ಮಾಡೋದಿಲ್ಲ. ಪಾಪು, ಒಂದು ತಿಳಿ, ಎಂದಿಗೂ ಮುಂದಿಟ್ಟ ಹೆಜ್ಜೆ ಹಿಂದಿಡಬಾರದು. ಯಾರಿಗೆ ಗೊತ್ತು, ಆ ನಮ್ಮ ಹೆಜ್ಜೆ ಇತಿಹಾಸವನ್ನೇ ಸೃಷ್ಟಿಸಬಹುದು. ಸೋತವರಷ್ಟೇ ಅಸಾಧಾರಣ ಗೆಲುವು ಸಾಧಿಸಲು ಸಾಧ್ಯ. ಹಿರಿಯರು ಹೇಳಿಲ್ಲವೇ, ಸೋಲೇ ಗೆಲುವಿನ ಸೋಪಾನ. ಒಂದೇ ಬಾರಿ ಸೋಲನ್ನು ಒಪ್ಪಿಕೊಂಡಿದ್ದರೆ ಈ ಪ್ರಪಂಚದಲ್ಲಿ ಸಾಧಕರೇ ಇರುತ್ತಿರಲಿಲ್ಲ. ಮರಳಿ ಯತ್ನವ ಮಾಡು ಎಂಬ ನಾಣ್ಣುಡಿ ಸದಾ ನಿನ್ನ ಮಸ್ತಿಷ್ಕದಲ್ಲಿರಲಿ. ಮೊದಲ ಬಾರಿಗೆ ಯಶಸ್ಸು ಲಭಿಸಿದರೆ ಅದನ್ನು ನಮ್ಮ ಶ್ರಮ ಎಂದು ಯಾರೂ ಕರೆಯುವುದಿಲ್ಲ. ಬದಲಾಗಿ ಅದು ಅವನ ಅದೃಷ್ಟ ಎನ್ನುತ್ತಾರೆ. ಅದೇ ಎರಡನೇ ಬಾರಿಗೆ ಗೆದ್ದು ಚರಿತ್ರೆ ಸೃಷ್ಟಿಸಿದರೆ ಅವನ ಹಗಲಿರುಳ ನಿರಂತರ ಅಭ್ಯಾಸದ ಪರಿಶ್ರಮದಿಂದ ಗೆಲುವಿನ ಶಿಖರವೇರಿದ ಎಂಬ ಹೆಗ್ಗಳಿಕೆ. ಎಂತಹ ವಿಚಿತ್ರ ಅಲ್ವಾ? ನೀನು ಒಂದೇ ಬಾರಿಗೆ ಸೋಲೊಪ್ಪಿಕೊಂಡು ಹೇಡಿ ಅಂತ ಕರೆಸಿಕೊಳ್ಳುವೆಯಾ, ಇಲ್ಲ ನಿನ್ನ ಇಷ್ಟು ದಿನದ ಪರಿಶ್ರಮದಿಂದ ಗೆದ್ದು ತೋರಿಸುವೆಯಾ? ನಿಶು ಧೈರ್ಯದಿಂದ, ಗೆಲ್ತೀನಿ ಪಪ್ಪಾ. ಬುದ್ಧಿ ಬಂದಾಗಿನಿಂದ ನನ್ನ ಆಸೆ, ಕನಸು ಎಲ್ಲವೂ ಅದುವೇ ಆಗಿರುವಾಗ ಇಷ್ಟು ಸುಲಭಕ್ಕೆ ಬಿಟ್ಟುಕೊಡೋದಿಲ್ಲ. Thank you ಪಪ್ಪಾ. ಮತ್ತೆ ನಿಂಗೆ ನಾನೊಂದು ಫ್ಯಾಮಿಲಿ ಫೋಟೋ ಕೊಟ್ಟಿದ್ನಲ್ಲ, ಅದು ಹುಷಾರಾಗಿದ್ದೀಯಾ ಮಗಳೇ? ಅಯ್ಯೋ ಮರೆತೇ ಬಿಟ್ಟೆ ಪಪ್ಪಾ. ಫೋಟೋ ನಿನ್ನೆ ಗಾಳಿಗೆ ಬಿದ್ದು ಫ್ರೇಮ್ ಒಡೆದೋಯ್ತು. ಅದಕ್ಕೆ ಹಾಗೆ ಬ್ಯಾಗ್ನಲ್ಲಿ ಹಾಕ್ಕೊಂಡು ತಂದಿದ್ದೀನಿ. ಇರಿ ತರ್ತೀನಿ ಎಂದವಳು ಹೋಗಿ ತಂದು ಅವರ ಕೈನಲ್ಲಿಡುತ್ತಾಳೆ. ಆನಂದ್ ಅವಳನ್ನು ಊಟಕ್ಕೆ ಕಳಿಸಿ ಅದರಲ್ಲಿನ ಕಾಗದ ಪತ್ರಗಳನ್ನು ಜೋಪಾನವಾಗಿ ತೆಗೆದು ಇರಿಸುತ್ತಾರೆ. ರಾತ್ರಿ ಮೂವರು ಒಬ್ಬರಿಗೊಬ್ಬರು ತಿನ್ನಿಸುತ್ತಾ ಊಟ ಮುಗಿಸಿ ಮಲಗಿದವರು ಬೆಳಗಿನ ಜಾವ 5ಕ್ಕೆ ಆನಂದ್ ನಿಶುಳನ್ನು ಎಬ್ಬಿಸಿ ಬೆಂಗಳೂರಿಗೆ ಹೊರಡುವಂತೆ ಒತ್ತಾಯಿಸಿ ವಾಣಿಯವರೊಂದಿಗೆ ಬಸ್ ಸ್ಟ್ಯಾಂಡ್ ಹೋಗಿ ನಿಶುಳನ್ನು ಬಸ್ ಹತ್ತಿಸುತ್ತಾರೆ. ಬಸ್ ಹೊರಡಲು ಇನ್ನು 10 ನಿಮಿಷ ಇದ್ದಿದ್ದರಿಂದ ಕೆಳಗಿಳಿದು ಬಂದ ನಿಶು ಆನಂದ್ ವಾಣಿ ಇಬ್ಬರನ್ನು ಒಟ್ಟಿಗೆ ತಬ್ಬಿ ಕಣ್ಣೀರು ಸುರಿಸುತ್ತಾಳೆ. ಪಪ್ಪಾ, ನಿಮ್ಮಿಬ್ಬರನ್ನು ಬಿಟ್ಟು ಹೋಗಲು ಮನಸ್ಸು ಒಪ್ಪುತ್ತಿಲ್ಲ. ಯಾಕೋ ಒಂದು ರೀತಿ ಸಂಕಟವಾಗುತ್ತಿದೆ. ನೀವು ಎಲ್ಲಿ ನನ್ನಿಂದ ದೂರ ಆಗುವಿರಿ ಎಂಬ ಭಯ. ಯಾಕೀಗೆ? ಗೊತ್ತಾಗ್ತಿಲ್ಲ ಪಪ್ಪಾ. ನೀವಿಲ್ಲದೆ ಒಂದು ಗಳಿಗೆಯನ್ನೂ ನನ್ನಿಂದ ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಇನ್ನೊಂದೆರಡು ದಿನ ಇಲ್ಲೇ ಇದ್ದು ಹೋಗ್ಲಾ ಪ್ಲೀಸ್ ಪಪ್ಪಾ?
ಆನಂದ್ ದುಗುಡದಿಂದ ಅವಳನ್ನು ಸರಿಸಿದವರು, ಬೇಡ ಪಾಪು, ನೀನು ಕೆಲಸ ತೆಗೆದುಕೊಳ್ಳುವ ಗುರಿ ಹೊಂದಿರುವುದು ಸಾಮಾನ್ಯ ಯೂನಿವರ್ಸಿಟಿಯಲ್ಲಿ ಅಲ್ಲ. ಹಾಗಾಗಿ ನಿನ್ನ ಪರಿಶ್ರಮವೂ ಹೆಚ್ಚಿಗೆ ಇರಬೇಕು. ಒಂದು ಮಾತು ತಿಳಿ, ನಿನ್ನ ಕೆಲಸದಲ್ಲಿ, ನೀನು ಯೋಚಿಸಿ ಕೈಗೊಳ್ಳುವ ನಿರ್ಧಾರದಲ್ಲಿ ಸದಾ ಈ ನಿನ್ನ ಪಪ್ಪ ನಿನ್ನೊಂದಿಗೆ ಇರುತ್ತಾರೆ. ಸಣ್ಣ ಮಕ್ಕಳಂತೆ ಅಳಬಾರದು. ನಮ್ಮ ಗೈರು ನಿನ್ನ ಜೀವನದಲ್ಲಿ ಯಾವುದೇ ಬದಲಾವಣೆ ತರಬಾರದು. ನಿನ್ನ ತಪ್ಪು ಇಲ್ಲದ ಕಡೆ ಎಂದಿಗೂ ನೀನು ತಲೆಬಾಗಬಾರದು. ಮುಂದೆ ಒಂದು ದಿನ ನೀನೇನಾದರೂ ತಿಳಿದೋ ತಿಳಿಯದೋ ನಿನಗೆ ಅಪಾಯ ಮಾಡಿಕೊಂಡರೆ ನನ್ನ ಮೇಲೆ ಆಣೆ. ನಾನು ಹೇಳಿರುವ ಆದರ್ಶಗಳು ನೆನಪಿನಲ್ಲಿಡು ಪಾಪು ಎಂದವರು ಕೊನೆಗೆ ಅವಳನ್ನು ಗಟ್ಟಿಯಾಗಿ ಅಪ್ಪಿ ಅಳುತ್ತಾರೆ. ನಾನು ನಿನಗಾಗಿ ಯಾವುದೇ ಆಸ್ತಿ ಹಣ ಮಾಡಿಲ್ಲ ಪಾಪು. ನಿನ್ನ ಜೀವನಕ್ಕೆ ಆರ್ಥಿಕವಾಗಿ ಯಾವುದೇ ಭದ್ರತೆ ಕಲ್ಪಿಸಲು ಸಾಧ್ಯವಾಗದೇ ಹೋಯಿತು. ಹಾಗೆಲ್ಲ ಹೇಳದಿರಿ ಪಪ್ಪಾ. ನೀವು ನೀಡಿರುವ ವಿದ್ಯೆ ಎಲ್ಲ ಸಂಪತ್ತಿಗಿಂತ ಶ್ರೇಷ್ಠವಾದುದು. ಇನ್ನು ನೀವು ನನ್ನ ತಂದೆ ಎಂಬುದೇ ನನಗೆ ಹೆಮ್ಮೆ. ಅಷ್ಟರಲ್ಲಿ ಬಸ್ಸಿನ ಹಾರ್ನ್ ಶಬ್ದಕ್ಕೆ ಅವರಿಗೆ ಹೋಗಿ ಬರುವುದಾಗಿ ಹೇಳಿ ಇಬ್ಬರ ಕಾಲಿಗೆರಗಿ ಆಶೀರ್ವಾದ ಪಡೆಯುತ್ತಾಳೆ. ಇಬ್ಬರೂ ಅವಳ ತಲೆಯನ್ನು ನೇವರಿಸಿ ಹಣೆಗೆ ಮುತ್ತಿಡುತ್ತಾರೆ. ಬಸ್ ಹೊರಟರೂ ತಿರುತಿರುಗಿ ನೋಡುತ್ತಾ ಕೈ ಬೀಸುತ್ತಿದ್ದವಳಿಗೂ ಗೊತ್ತಿಲ್ಲ ಇದು ಅವರೊಂದಿಗಿನ ಕೊನೆಯ ಭೇಟಿ, ಕೊನೆಯ ಆಶೀರ್ವಾದ, ಕೊನೆಯ ಮುತ್ತೆಂದು. ಮರಳಿ ಅವರನ್ನರಸಿ ಬಂದಾಗ ಅವರ ದೇಹದಲ್ಲಿ ಉಸಿರೇ ಇರುವುದಿಲ್ಲ ಎಂಬ ಕಟು ಸತ್ಯ ಅವರಿಗೂ ತಿಳಿದಿಲ್ಲ. ಮುದ್ದಾದ ಮಗಳು, ತಮ್ಮನ್ನು ಅಗಾಧವಾಗಿ ಪ್ರೀತಿಸುವ ಮಗಳು, ತಾವೇ ಉತ್ತಮ ಸಂಸ್ಕಾರ ನೀಡಿ ಪ್ರಪಂಚದ ಜ್ಞಾನ ತುಂಬಿ ಬೆಳೆಸಿದ ಮಗಳು ಇದೇ ಕೊನೆ ಬಾರಿ ಕಣ್ತುಂಬಿಕೊಳ್ಳುವೆವು ಎಂಬ ವಿಷಯ. ಮುಂದುವರೆಯುವುದು.